ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Welcome to PSI GURUJi. ಇವತ್ತಿನ ಒಂದು ನಮ್ಮ ವಿಡಿಯೋದಲ್ಲಿ ನಾವು ಮಹಾರಾಷ್ಟ್ರದಲ್ಲಿನ ರಾಷ್ಟ್ರೀಯ ಉದ್ಯಾನವನಗಳನ್ನು ಚರ್ಚೆ ಮಾಡೋಣ. ಅದಕ್ಕಿಂತ ಮೊದಲು ಇನ್ನೂ ಯಾರು ನಮ್ಮ ಚಾನಲ್ಗೆ ಅಂದರೆ PSI GURUJI YouTube ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಹಾಗೂ ನೋಟಿಫಿಕೇಷನ್ಗೋಸ್ಕರ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ಯಾವ ಚಾನಲ್ ಅಂತಂದರೆ PSI GURUJI YouTube channel subscribe ಆಗಿ ಹಾಗೂ Telegram ಲಿಂಕನ್ನು ನಾವು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀವಿ, ಅದರ ಲಿಂಕ್ ಮಾಡಿರಿ. Instagram ಲ್ಲೂ ನಮ್ಮನ್ನು ಫಾಲೋ ಮಾಡ್ಬೋದು. ಮೊದಲ ಪ್ರಶ್ನೆಯನ್ನು ನೋಡೋಣ. ಮಹಾರಾಷ್ಟ್ರದಲ್ಲಿನ ರಾಷ್ಟ್ರೀಯ ಉದ್ಯಾನವನಗಳು. ಮಹಾರಾಷ್ಟ್ರದಲ್ಲಿ ಒಟ್ಟಾರೆ 6 ರಾಷ್ಟ್ರೀಯ ಉದ್ಯಾನಗಳನ್ನು ನಾವು ನೋಡ್ಬೋದು. ಎಷ್ಟಂತಂದರೆ 6 ರಾಷ್ಟ್ರೀಯ ಉದ್ಯಾನವನಗಳು. ಅವು ಯಾವಂತಂದರೆ Gugamal national park, Pench national park, Navegaon national park, Tadoba national park, Sanjay Gandhi national park ಹಾಗೂ ಚಂದೋಲಿ ನ್ಯಾಷನಲ್ ಪಾರ್ಕ್. ಎಷ್ಟು ಅಂತಂದರೆ 6 ನ್ಯಾಷನಲ್ ಪಾರ್ಕ್ಗಳನ್ನು ನಾವು ಮಹಾರಾಷ್ಟ್ರದಲ್ಲಿ ನೋಡ್ಬೋದು. ಹಾಗಾದರೆ ಮಹಾರಾಷ್ಟ್ರದಲ್ಲಿ 6ಗಳಿದ್ದರೆ ಅಂದರೆ ಭಾರತದಲ್ಲಿ ಎಷ್ಟು ಅದಾವಪ್ಪ ಅಂತಂದ್ರೆ 106 ರಾಷ್ಟ್ರೀಯ ಉದ್ಯಾನವನಗಳನ್ನು ನಾವು ಭಾರತ ದೇಶದಲ್ಲಿ ಕಾಣಬಹುದು. ಹಾಗಾದರೆ ಮೊದಲನೇ ರಾಷ್ಟ್ರೀಯ ಉದ್ಯಾನವನ ಯಾವುದಪ್ಪ ಅಂತಂದ್ರೆ ಉತ್ತರಾಖಂಡದ ಜಿಮ್ ಕಾರ್ಬೆಟ್ ರಾಷ್ಟ್ರೀಯ ಉದ್ಯಾನವನವನ್ನು ಮೊದಲನೇ ರಾಷ್ಟ್ರೀಯ ಉದ್ಯಾನವನ ಅಂತ ಕರಿತೀವಿ. ಇದನ್ನು 1936ರಲ್ಲಿ ಸ್ಥಾಪನೆ ಮಾಡಲಾಗುತ್ತೆ. ಯಾವುದಪ್ಪ ಅಂತಂದ್ರೆ ಜಿಮ್ ಕಾರ್ಬೆಟ್ ರಾಷ್ಟ್ರೀಯ ಉದ್ಯಾನವನ. ಇದು ಯಾವ ರಾಜ್ಯದಲ್ಲಿದೆ ಅಂತಂದರೆ ಉತ್ತರಾಖಂಡ್ ರಾಜ್ಯದಲ್ಲಿದೆ. ಇದು ಭಾರತದ ಮೊದಲ ರಾಷ್ಟ್ರೀಯ ಉದ್ಯಾನವನವಾಗಿದೆ. ಇನ್ನು ಉದ್ಯಾನವನಗಳಲ್ಲಿ ಅತಿ ದೊಡ್ಡ ರಾಷ್ಟ್ರೀಯ ಉದ್ಯಾನವನ ಯಾವುದಪ್ಪ ಅಂತಂದ್ರೆ ಲಡಾಖ್ನಲ್ಲಿರುವಂತಹ ಹೇಮಿಸ್ ರಾಷ್ಟ್ರೀಯ ಉದ್ಯಾನವನವನ್ನು ಭಾರತದ ರಾಷ್ಟ್ರೀಯ ಅತಿ ದೊಡ್ಡ ಉದ್ಯಾನವನ ಅಂತ ಕರಿತೀವಿ ಇದನ್ನು. ಯಾವುದಂತಂದರೆ ಹೇಮಿಸ್ ರಾಷ್ಟ್ರೀಯ ಉದ್ಯಾನವನ. ಹಾಗಾದರೆ ಅತಿ ಸಣ್ಣ ರಾಷ್ಟ್ರೀಯ ಉದ್ಯಾನವನ ಯಾವುದಪ್ಪ ಅಂದ್ರೆ, ಅತಿ ಚಿಕ್ಕ ರಾಷ್ಟ್ರೀಯ ಉದ್ಯಾನವನ ಯಾವುದು ಅಂತಂದರೆ ಅದು ಸೌತ್ ಬಟೇನ್. ಸೌತ್ ಬಟೇನ್ ರಾಷ್ಟ್ರೀಯ ಉದ್ಯಾನವನ ಅತಿ ಚಿಕ್ಕ ರಾಷ್ಟ್ರೀಯ ಉದ್ಯಾನವನ. ಎಲ್ಲಿ ಅಂತಂದ್ರೆ ಭಾರತ ದೇಶದಲ್ಲಿ. ಇದು ಎಲ್ಲೈತಪ್ಪ ಅಂತಂದ್ರೆ ಅಂಡಮಾನ್ ನಿಕೋಬಾರದಲ್ಲಿ ಕಂಡುಬರುತ್ತದೆ. ಅಂಡಮಾನ್ ನಿಕೋಬಾರ್ನಲ್ಲಿ ಅತಿ ಚಿಕ್ಕ ರಾಷ್ಟ್ರೀಯ ಉದ್ಯಾನವನ ಯಾವುದಂತಂದ್ರೆ ಸೌತ್ ಬಟೇನ್. ಸೌತ್ ಬಟೇನ್ ಅತ್ಯಂತ ಚಿಕ್ಕ, ಭಾರತದ ಅತ್ಯಂತ ಚಿಕ್ಕ ರಾಷ್ಟ್ರೀಯ ಉದ್ಯಾನವನ ಆಗಿದೆ. ಇದು ಎಲ್ಲೈತೆ ಅಂತಂದ್ರೆ ಅಂಡಮಾನ್ ಮತ್ತು ನಿಕೋಬಾರ್. ಇನ್ನು ಅತಿ ಹೆಚ್ಚು ರಾಷ್ಟ್ರೀಯ ಉದ್ಯಾನವನಗಳ ಹೊಂದಿದಂಥ ರಾಜ್ಯ ಯಾವುದಪ್ಪ ಅಂತಂದ್ರೆ ಮಧ್ಯಪ್ರದೇಶ್. ಅತಿ ಹೆಚ್ಚು ರಾಷ್ಟ್ರೀಯ ಉದ್ಯಾನವನಗಳ ಹೊಂದಿದಂಥ ರಾಜ್ಯ ಯಾವುದು ಅಂತಂದ್ರೆ ಮಧ್ಯಪ್ರದೇಶ್. ಮಧ್ಯಪ್ರದೇಶದಲ್ಲಿ ಒಟ್ಟಾರೆಯಾಗಿ 11 ರಾಷ್ಟ್ರೀಯ ಉದ್ಯಾನವನಗಳನ್ನು ನಾವು ನೋಡ್ಬೋದು. ಇದು ಉದ್ಯಾನವನಗಳ ಬಗ್ಗೆ ಬೇಸಿಕ್ ಆಯಿತು. ಇನ್ನು ಮಹಾರಾಷ್ಟ್ರದಲ್ಲಿ 6 ಯಾವ್ಯಾವ ಇದ್ದವಪ್ಪ ಅಂತಂದು ಒಂದೊಂದೊಂದು ನೋಡೋಣ.
ಮೊದಲನೇ ರಾಷ್ಟ್ರೀಯ ಉದ್ಯಾನವನ, ಮಹಾರಾಷ್ಟ್ರದ ಮೊದಲ ರಾಷ್ಟ್ರೀಯ ಉದ್ಯಾನವನ ಯಾವಪ್ಪ ಅಂತಂದ್ರೆ ತಡೋಬಾ ರಾಷ್ಟ್ರೀಯ ಉದ್ಯಾನವನ. ತಡೋಬಾ ರಾಷ್ಟ್ರೀಯ ಉದ್ಯಾನವನವನ್ನು ಮೊದಲ ರಾಷ್ಟ್ರೀಯ ಉದ್ಯಾನವನ ಅಂತ ಕರಿತೀವಿ. ಇದು ಯಾವಾಗ ಸ್ಥಾಪನೆ ಆಯ್ತು ಅಂತಂದರೆ 1955ರಲ್ಲಿ ತಡೋಬಾ ರಾಷ್ಟ್ರೀಯ ಉದ್ಯಾನವನವನ್ನು ಸ್ಥಾಪನೆ ಮಾಡಲಾಯಿತು. ಇದು ಎಲ್ಲಿ ಯಾವ ಇರುವಂಥ ಸ್ಥಳ ಯಾವುದಪ್ಪ ಅಂತಂದ್ರೆ ಮಹಾರಾಷ್ಟ್ರ ರಾಜ್ಯದ ಚಂದ್ರಾಪುರ ಜಿಲ್ಲೆಯಲ್ಲಿ ಈ ತಡೋಬಾ ರಾಷ್ಟ್ರೀಯ ಉದ್ಯಾನವನ ಕಂಡುಬರುತ್ತದೆ. ಇದನ್ನು ಯಾವಾಗ ಸ್ಥಾಪನೆ ಮಾಡ್ಯಾರ ಅಂದ್ರೆ 1955. ಇದು ಯಾವ ಜಿಲ್ಲೆಯಲ್ಲಿ ಐತೆ ಅಂದ್ರೆ ಚಂದ್ರಾಪುರ ಜಿಲ್ಲೆ, ಮಹಾರಾಷ್ಟ್ರ. ಇದ್ರದ್ದು ವ್ಯಾಸ ಅಥವಾ ವಿಸ್ತೀರ್ಣ ಎಷ್ಟೈತೆ ಅಂತಂದ್ರೆ 625.4 ಚದರ್ ಕಿಲೋಮೀಟರನ್ನು ವಿಸ್ತೀರ್ಣವನ್ನು ಹೊಂದಿದೆ. ಯಾವುದಂತಂದರೆ ತಡೋಬಾ ರಾಷ್ಟ್ರೀಯ ಉದ್ಯಾನವನ. ಅಂಧಾರಿ ವನ್ಯಜೀವಿ ಅಭಯಾರಣ್ಯ, ಇದಕ್ಕೆ ಇನ್ನೊಂದು ಹೆಸರು ಏನಂದರೆ ಇಲ್ಲಿ ಇದೇ ವ್ಯಾಪ್ತಿಯೊಳಗೆ ಅಂಧಾರಿ ವನ್ಯಜೀವಿ ಅಭಯಾರಣ್ಯವನ್ನು ಘೋಷಣೆ ಮಾಡ್ಯಾರ. ಹಾಗೂ ಇದು ಹುಲಿ ಸಂರಕ್ಷಿತ ತಾಣವಾಗಿದೆ. ಯಾವುದಂತಂದರೆ ತಡೋಬಾ ರಾಷ್ಟ್ರೀಯ ಉದ್ಯಾನವನದ ಭಾಗದಲ್ಲೇ ಅಂಧಾರಿ ವನ್ಯಜೀವಿ ಅಭಯಾರಣ್ಯವನ್ನು ನಾವು ಕಾಣ್ತೀವಿ. ಹಾಗೂ ಇದನ್ನೇ ಯಾವುದಂತಂದರೆ ತಡೋಬಾ ರಾಷ್ಟ್ರೀಯ ಉದ್ಯಾನವನವನ್ನು ಹುಲಿ ಸಂರಕ್ಷಿತ ತಾಣ ಅಂತೇಳಿ ಘೋಷಣೆ ಮಾಡ್ಯಾರ. ಇದು ಮಹಾರಾಷ್ಟ್ರದ ಅತಿ ದೊಡ್ಡ ರಾಷ್ಟ್ರೀಯ ಉದ್ಯಾನವನವಾಗಿದೆ. ಯಾವುದಪ್ಪ ಅಂತಂದ್ರೆ ತಡೋಬಾ ರಾಷ್ಟ್ರೀಯ ಉದ್ಯಾನವನ. ಮೊದಲಂದ್ರೂ ಇದೆ, ಅತಿ ದೊಡ್ಡದಂದ್ರೂ ಇದೆ. ನೆಕ್ಸ್ಟ್ ರಾಷ್ಟ್ರೀಯ ಉದ್ಯಾನವನ ಗುಗುಮಾಲ ರಾಷ್ಟ್ರೀಯ ಉದ್ಯಾನವನ. ಗುಗುಮಾಲ ರಾಷ್ಟ್ರೀಯ ಉದ್ಯಾನವನ ಇದು ಯಾವಾಗ ಸ್ಥಾಪನೆ ಆಯ್ತಂದ್ರೆ 1975 ಫೆಬ್ರವರಿ 22ರಂದು ಗುಗುಮಾಲ ರಾಷ್ಟ್ರೀಯ ಉದ್ಯಾನವನ ಸ್ಥಾಪನೆ ಮಾಡಲಾಯಿತು. ಇದರ ಇರುವಂಥ ಸ್ಥಳ ಯಾವುದಂತಂದ್ರೆ ಮಹಾರಾಷ್ಟ್ರ ರಾಜ್ಯದ ಅಮರಾವತಿಯಲ್ಲಿ ಗುಗುಮಾಲ ರಾಷ್ಟ್ರೀಯ ಉದ್ಯಾನವನ ನಾವು ಕಾಣ್ತೀವಿ. ಮೂರನೇದಾಗಿ ನವೇಗಾಂವ್ ರಾಷ್ಟ್ರೀಯ ಉದ್ಯಾನವನ. ನವೇಗಾಂವ್ ರಾಷ್ಟ್ರೀಯ ಉದ್ಯಾನವನ ಎಲ್ಲಿತ್ತಪ್ಪ ಅಂತಂದ್ರೆ ಅಜನಿ ಮೋರ್ಗಾಂವ್ ಹತ್ತಿರ, ಅರ್ಜುನಿ ಮೋರ್ಗಾಂವ್ ಹತ್ತಿರ, ಗೋಂಡಿಯಾ ಜಿಲ್ಲೆ. ಯಾವ ಜಿಲ್ಲೆ ಅಂತಂದ್ರೆ ಗೋಂಡಿಯಾ ಜಿಲ್ಲೆ, ಮಹಾರಾಷ್ಟ್ರ ರಾಜ್ಯದ ಗೋಂಡಿಯಾ ಜಿಲ್ಲೆಯ ಅರ್ಜುನಿ ಮೋರ್ಗಾಂವ್ ಹತ್ತಿರ ನವೇಗಾಂವ್ ರಾಷ್ಟ್ರೀಯ ಉದ್ಯಾನವನ ನಾವು ನೋಡ್ಬೋದು. ಇದು ಯಾವಾಗ ಸ್ಥಾಪನೆ ಆಯ್ತಂದ್ರೆ ನವೆಂಬರ್ 22, 1975. ಇಲ್ಲಿ ಡಾಕ್ಟರ್ ಸಲೀಂ ಅಲಿ ಪಕ್ಷಿಧಾಮ ಇಡೀ ಮಹಾರಾಷ್ಟ್ರದಲ್ಲಿ ಕಂಡುಬರುವ ಸುಮಾರು 60 ಪಕ್ಷಿ ಪ್ರಭೇದಗಳಿಗೆ ನೆಲೆಯಾಗಿದೆ. ಇಲ್ಲಿ ಡಾಕ್ಟರ್ ಸಲೀಂ ಅಲಿ ಪಕ್ಷಿಧಾಮವನ್ನು ನಾವು ನೋಡ್ಬೋದು. ಎಲ್ಲಿ ಅಂತಂದರೆ ನವೇಗಾಂವ್ ರಾಷ್ಟ್ರೀಯ ಉದ್ಯಾನವನದಲ್ಲಿ. ಇನ್ನೊಂದು ಸಲೀಂ ಅಲಿ ಪಕ್ಷಿಧಾಮ ಎಲ್ಲೈತಪ್ಪ ಅಂತಂದ್ರೆ ಗೋವಾದಲ್ಲಿ ಕಂಡುಬರುತ್ತದೆ. ಗೋವಾದಲ್ಲಿ ಕೂಡ ನಾವು ಸಲೀಂ ಅಲಿ ಪಕ್ಷಿಧಾಮವನ್ನು ಕಂಡುಬರುತ್ತದೆ. ಈ ಗೋವಾದಲ್ಲಿ ಯಾವ ನದಿ ದಡದ ಮೇಲಿದೆ ಅಂತಂದರೆ ಮಾಂಡೋವಿ ನದಿ. ಮಾಂಡೋವಿ ನದಿಯನ್ನು ಗೋವಾದಲ್ಲಿ ಮಾಂಡೋವಿ ಅಂತ ಕರೆದ್ರೆ ಕರ್ನಾಟಕದಲ್ಲಿ ಮಹದಾಯಿ ಅಂತೇಳಿ ಕರೀತಾರೆ. ಕರ್ನಾಟಕದಲ್ಲಿ ಸಾರಿ ಸಲೀಂ ಅಲಿ ಪಕ್ಷಿಧಾಮ ಇದನ್ನು ಗೋವಾದಲ್ಲೂ ನಾವು ಕಾಣ್ಬೋದು. ಯಾವ ನದಿ ದಂಡೆ ಮೇಲೆ ಐತಂತಂದ್ರೆ ಮಾಂಡೋವಿ ನದಿ. ಮಾಂಡೋವಿ ನದಿ ಅಂತೇಳಿ ಗೋವಾದ ಕರೆದ್ರೆ ಕರ್ನಾಟಕದಲ್ಲಿ ಮಹಾದಾಯಿ ಅಂತೇಳಿ ಕರಿತೀವಿ. ಇಲ್ಲಿ ಕೂಡ ನಾವು ಸಲೀಂ ಅಲಿ ಪಕ್ಷಿಧಾಮವನ್ನು ನೋಡ್ಬೋದು. ಇಲ್ಲಿಂದ ದೂರದಲ್ಲಿ 60 ಕಿಲೋಮೀಟರ್ ದೂರದಲ್ಲಿ ನಜ್ರೇರಿಯಾ ವೈಲ್ಡ್ ಲೈಫ್ ಸೆಂಚುರಿನ ಕಂಡುಬರುತ್ತದೆ. ಎಲ್ಲಿ ಅಂತಂದ್ರೆ 60 ಕಿಲೋಮೀಟರ್ ದೂರದಲ್ಲಿ, ಇಲ್ಲಿಂದ ನವೇಗಾಮ್ ರಾಷ್ಟ್ರೀಯ ಉದ್ಯಾನವನದ ಹತ್ತಿರ ನಗ್ಜಿರಾ ವೈಲ್ಡ್ ಲೈಫ್ ಸ್ಯಾಂಕ್ಚುರಿ. ಪೆಂಚ್ ರಾಷ್ಟ್ರೀಯ ಉದ್ಯಾನವನ ಅಥವಾ ಪಂಡಿತ್ ಜವಾಹರ್ಲಾಲ್ ರಾಷ್ಟ್ರೀಯ ಉದ್ಯಾನವನ ಇದು ಎಲ್ಲಿ ಬರ್ತದಪ್ಪ ಅಂತಂದ್ರೆ ಮಹಾರಾಷ್ಟ್ರದೊಳಗೆ ಬರ್ತೈತಿ. ಇನ್ನೊಂದು ಪೆಂಚ್ ರಾಷ್ಟ್ರೀಯ ಉದ್ಯಾನವನ ಎಲ್ಲಿತ್ತಂದ್ರೆ ಮಧ್ಯಪ್ರದೇಶದಲ್ಲಿ ಕಂಡುಬರುತ್ತದೆ. ಇದು ಯಾವಾಗ ಸ್ಥಾಪನೆ ಆಯ್ತಂದ್ರೆ ಪೆಂಚ್ ರಾಷ್ಟ್ರೀಯ ಉದ್ಯಾನವನ ಮಹಾರಾಷ್ಟ್ರದ್ದು ಯಾವಾಗ ಸ್ಥಾಪನೆ ಆಯ್ತಂತಂದ್ರೆ 1975ರಲ್ಲಿ. ಇದು ಇರುವಂಥ ಸ್ಥಳ ಮಹಾರಾಷ್ಟ್ರ ರಾಜ್ಯದ ನಾಗ್ಪುರ ಜಿಲ್ಲೆಯಲ್ಲಿ ಪೆಂಚ್ ರಾಷ್ಟ್ರೀಯ ಉದ್ಯಾನವನ ಅಥವಾ ಪಂಡಿತ್ ಜವಾಹರ್ಲಾಲ್ ನೆಹರು ರಾಷ್ಟ್ರೀಯ ಉದ್ಯಾನವನ ಕಂಡುಬರುತ್ತದೆ. ಇನ್ನೊಂದು ಪೆಂಚ್ ರಾಷ್ಟ್ರೀಯ ಉದ್ಯಾನವನ ಆಗಲೇ ಹೇಳಿದಾಗೆ ಇನ್ನೊಂದು ಪೆಂಚ್ ರಾಷ್ಟ್ರೀಯ ಉದ್ಯಾನವನ ಇರುವುದು ಮಹಾರಾಷ್ಟ್ರದಲ್ಲಿ. ಮಹಾರಾಷ್ಟ್ರದಲ್ಲಿರುವ ಪೆಂಚ್ ರಾಷ್ಟ್ರೀಯ ಉದ್ಯಾನವನಕ್ಕೆ ಏನಂತ ಕರೀತಾರೆ ಅಂತಂದರೆ ಇಂದಿರಾ ಗಾಂಧಿ ರಾಷ್ಟ್ರೀಯ ಉದ್ಯಾನವನ. ಪೆಂಚ್ ರಾಷ್ಟ್ರೀಯ ಉದ್ಯಾನವನ ಮಧ್ಯಪ್ರದೇಶದಲ್ಲಿರುವುದು ಇಂದಿರಾ ಗಾಂಧಿ ಆದರೆ ಪೆಂಚ್ ರಾಷ್ಟ್ರೀಯ ಉದ್ಯಾನ ಮಹಾರಾಷ್ಟ್ರದಲ್ಲಿರುವುದು ಪಂಡಿತ್ ಜವಾಹರ್ಲಾಲ್ ನೆಹರು ರಾಷ್ಟ್ರೀಯ ಉದ್ಯಾನವನ. ಐದನೇದು ಬೋರಿವಲಿ ರಾಷ್ಟ್ರೀಯ ಉದ್ಯಾನವನ. ಮಹಾರಾಷ್ಟ್ರದ ಬೋರಿವಲಿ ರಾಷ್ಟ್ರೀಯ ಉದ್ಯಾನವನ ಇದು ಯಾವಾಗ ಸ್ಥಾಪನೆ ಆಯ್ತಂದ್ರೆ 1983ರಲ್ಲಿ. 1983ರಲ್ಲಿ ಬೋರಿವಲಿ ರಾಷ್ಟ್ರೀಯ ಉದ್ಯಾನವನ ಘೋಷಣೆ ಮಾಡಲಾಯಿತು. ಸ್ಥಳ ಇದು ಮುಂಬೈ ಹತ್ತಿರ ಬರ್ತದೆ, ಮಹಾರಾಷ್ಟ್ರದ ರಾಜ್ಯದ ಮುಂಬೈ ನಗರದ ಸಮೀಪ ಕಂಡುಬರ್ತದೆ. ಇಲ್ಲಿ 1996ರಲ್ಲಿ ಸಂಜಯ್ ಗಾಂಧಿ ರಾಷ್ಟ್ರೀಯ ಉದ್ಯಾನವನ ಎಂದು ಮರುನಾಮಕರಣ ಮಾಡಲಾಯಿತು. ಈ ಬೋರಿವಲಿ ರಾಷ್ಟ್ರೀಯ ಉದ್ಯಾನವನ 1969ರಲ್ಲಿ ಸ್ಥಾಪನೆ ಮಾಡಿ 1999ರಲ್ಲಿ ಇದಕ್ಕೆ ಸಂಜಯ್ ಗಾಂಧಿ ರಾಷ್ಟ್ರೀಯ ಉದ್ಯಾನವನ ಅಂತ ಕರೆದರು. ಸಂಜಯ್ ಗಾಂಧಿ ರಾಷ್ಟ್ರೀಯ ಉದ್ಯಾನವನಂತೆ ಕರೆದರು. ಇದು ಮುಂಬೈ ನಗರದ ವಾಯು ಮಾಲಿನ್ಯವನ್ನು ಶುದ್ಧೀಕರಿಸುವ ಉದ್ಯಾನವನ ನಗರದ ಶ್ವಾಸಕೋಶ ಅಂತೇಳಿ ಹೇಳಲಾಗುತ್ತದೆ. ಅಂದರೆ ಮುಂಬೈನಲ್ಲಿರುವಂಥ ಆಗುವಂಥ ವಾಯು ಮಾಲಿನ್ಯವನ್ನು ಶುದ್ಧೀಕರಿಸ್ತದೆ. ಯಾವುದಂತಂದ್ರೆ ಬೋರಿವಲಿ ಅಥವಾ ಸಂಜಯ್ ಗಾಂಧಿ ರಾಷ್ಟ್ರೀಯ ಉದ್ಯಾನವನ. ಆದ್ದರಿಂದ ಏನಂತ ಕರೀತಾರೆ ಇದನ್ನು? ನಗರದ ಶ್ವಾಸಕೋಶ ಎಂದು ಹೇಳಲಾಗುತ್ತದೆ. ಕೊನೆಯದಾಗಿನ ಚಂದೋಲಿ ರಾಷ್ಟ್ರೀಯ ಉದ್ಯಾನವನ. ಚಂದೋಲಿ ರಾಷ್ಟ್ರೀಯ ಉದ್ಯಾನವನ ಎಲ್ಲೈತಪ್ಪ ಅಂತ, ಯಾವಾಗ ಸ್ಥಾಪನೆ ಆಯ್ತಪ್ಪ ಅಂತಂದ್ರೆ 2004. 2004ರಲ್ಲಿ ಚಂದೋಲಿ ರಾಷ್ಟ್ರೀಯ ಉದ್ಯಾನವನ ಮಹಾರಾಷ್ಟ್ರದಲ್ಲಿ ಸ್ಥಾಪನೆ ಮಾಡಲಾಯಿತು. ಇದಿರುವ ಸ್ಥಳ ಅಂದ್ರೆ ಮಹಾರಾಷ್ಟ್ರ ರಾಜ್ಯದ ಸಾಂಗ್ಲಿಯಲ್ಲಿ ಚಂದೋಲಿ ರಾಷ್ಟ್ರೀಯವನ್ನು ನಾವು ನೋಡ್ಬೋದು. ಇದನ್ನು 1985ರಲ್ಲಿ ವನ್ಯಜೀವಿ ಅಭಯಾರಣ್ಯ ಅಂತ ಘೋಷಣೆ ಮಾಡಿದರು. ತದನಂತರ 2004ರಲ್ಲಿ ರಾಷ್ಟ್ರೀಯ ಉದ್ಯಾನವನ ಅಂತೇಳಿ ಘೋಷಣೆ ಮಾಡಿದರು. ಇವೆಲ್ಲವೂ ಕೂಡ 6 ರಾಷ್ಟ್ರೀಯ ಉದ್ಯಾನಗಳು ಮಹಾರಾಷ್ಟ್ರದಲ್ಲಿ ಕಂಡುಬರುತ್ತವೆ. ಮಹಾರಾಷ್ಟ್ರದ 6 ರಾಷ್ಟ್ರೀಯ ಉದ್ಯಾನಗಳನ್ನು ನಾವು ನೋಡಿದ್ವಿ. ಯಾವ್ಯಾವಪ್ಪ ಅಂತಂದ್ರೆ ಚಂದೋಲಿ, ಬೋರಿವಲಿ, ಪೇಂಚ್, ನವೇಗಾಂವ್, ಗುಗುಮಾಲ್, ತಡೋಬಾ ರಾಷ್ಟ್ರೀಯ ಉದ್ಯಾನವನ. ಇದು ಮಹಾರಾಷ್ಟ್ರದ ಮೊದಲ ರಾಷ್ಟ್ರೀಯ ಉದ್ಯಾನವನ ಆಯಿತು. ಇಲ್ಲಿವರೆಗೂ ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.